jamkhandi ನಗರದ ಆಲಗೂರು ಪುನರ್ವಸತಿ ಕೇಂದ್ರದಲ್ಲಿ AD ಬಾಯ್ಸ್ ವತಿಯಿಂದ ಸೂಪರ್ ಸಿಕ್ಸ್ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಥಮ ಬಹುಮಾನ 10,000 ನಗದು ಬಹುಮಾನ ನೀಡಿದ ಬೃಹತ್ ಉದ್ದಿಮೆದಾರ ಮೊಹಮ್ಮದ್ ಸಾದ್ ಪಾರತ್ನಳ್ಳಿ, ಎರಡನೇ ನಗದು ಬಹುಮಾನ 5,000 ನೀಡಿದ ಓವೇಸ್ ಸಲೀಂ ಮಳಲಿ, ತಾಲೂಕಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ ತೇಲಿ, ಎಡಿ ಬಾಯ್ಸ್ ಕ್ರಿಕೆಟ್ ಸಮಿತಿ ಅಧ್ಯಕ್ಷ ಅಬ್ಬು ದೊಡ್ಮನೆ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ರಿಬ್ಬನ್ ಕತ್ತರಿಸುವ ಮೂಲಕ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪರವೇಶ ಕುಣಬಿ, ಆಶಿಫ್ ಶಿರೋಳ್, ಮೋಸಿನ್ ಗೊಲಂದಾಸ್, ಓಎಸ್ ನದಾಫ್, ಉಸ್ಮಾನ್ ನರ್ಗಾಚಿ, ದುಂಡಪ್ಪ ಬರ್ಗಿ, ಬಾದಶಾಹ ಶೇಖ್ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
SM boys batting, SP boys fielding की सजावट, जल्द से जल्द फील्डिंग लगाए। इसके बाद बहुत मैचेस होना बाकी है।